ಯವ್ವ ಹಿಂಗೆ ನೋಡ ಯವ್ವ, ನನ್ನಂದ್ರ ಕಿಮ್ಮತ್ತೆ ಇಲ್ಲ ಯವ್ವ ಈ ಮನ್ಯಾಗ. ನನ್ನ ಮಕ್ಳು ಅದಾರಲ್ಲ ಗಂಡಸ್ ಮಕ್ಳು, ಅವ್ರ ಬಾಯಾಗ ಜಿಟ್ಟಿ ಅವ್ರು ಹೊಡಿಬೇಕು ಮೆಟ್ಲೆ, ಇವ್ರನ್ನ ಬಿಟ್ಟು ಅವ್ರಿಗೆ ಹೊಡಿಬೇಕು ಹಾಟ್ಯಾಗ ಹೋಳಿಗೆ. ಅಯ್ಯ ಹೋಲ್ ಬಿಡು ಅನ್ನಿ, ಯಾಕ ನೀ ಏನು ಕಡ್ಡಿ ಒಯ್ದು ಗುಡ್ಡ ಮಾಡಿ ಕುಂದಿರ್ತೇವ, ಹೋಲ್ ಬಿಡು. ಏನು ಹೋಲಿ ಬಿಡತ್ತೀಯ ಕಲ್ಯಾಣವ್ವ, ನೋಡಕಿ ಮಾತಾಡೋದು ನೋಡ, ನೀನ ಒಂದ್ ಜರ ಕಿಮ್ಮತ್ತು ಕೊಡ್ತಾಳ ಆಕಿ, ಆಕಿನ ಬಾಯಿ ನೋಡ ಎಟ್ಟುದು ಬಿಡ್ತಾಳ. ಲೇ ಬರ್ಲಿ ತಡಿ ಲೇ ಬಸಿ, ನನ್ನ ಮಗ ಬರ್ಲಿ ತಡಿ, ನಿಂದ ಐತಿ ನಿನ್ನ ಸೊಂಟನೆ ಮುರಿಸ್ತೀನಿ ನೀನು ಹೋದ ನೀನು. ಅಯ್ಯ ನಿಂದೆ ನಾ ಏನು ಅಳಿಸಿಲ್ಲ ಕಿಡಿಸಿಲ್ಲ ಸಂಸಾರ ಇಟ್ಟು ದಿನ ಆಯ್ತು, ಹೋಗಲಕ್ ಬಿಡೋ ಕಡಿ ಯಾಕಿಲ್ದಕ್ಕ ಅವ್ರಂತವ್ರು ನನಗ ಒಬ್ಬಾಕಿ ತಾಯಾಳ, ನಾನು ಅನ್ಬಾರ್ದು ಆಡಬಾರ್ದು ಅಂತ ಸುಮ್ಮಿದ್ದಿದ್ದೆ. ಅದು ಎಟ್ಟತ್ತ ತಾಳ್ತದ ಮನುಷ್ಯ, ತಾಳಂದ್ರ ಐತೆ ಇಲ್ಲ ಅದಕ್ಕೊಂದಿಟ್ಟು. ಹಾ ನನಗ ನಿನ್ನಂತಕ್ಕೆ ಒಬ್ಬಾಕಿ ಮಗಳಾಳ, ಮಾತಾಡ್ತಿದ್ರ ತಿಳಿದು ಮಾತಾಡೋದು ಕಲಿ. ಎದಕ್ಕೆ ಮಾತಾಡ್ತೇನೆ ಯವ್ವ, ಮುದುಕ್ ಮನುಷ್ಯ ಹಾಕಿಸಿದ್ರ ಹಿರಿ ಮನುಷ್ಯ ಹಾಕಿಸಿದ್ರ ನಿನಗೆ ಯಾರು ಹಿರಿ ಮನುಷ್ಯ ಅಂತ ಮಾಡಿರ್ಬೇಕತ್ತಿನ. ಏ ಹೋಲಿ ಬಿಡ ಅನ್ನ ಬಸವ, ಸುಮ್ ಕೂತ್ ಬಿಡ ಕಡೆ ಯಾರ ಒಬ್ರು ಸರ್ಕೊಂಡ್ರೆ ಜಗಳ ಕಡಿಗಾತ ಇದಕ್ಕಂದ್ರ ದ್ವಾರದಾಕೋತ್ ಹೋಗ್ರೆ ನೀವು ಸುಮ್ ಬಿಡು. ಏ ಹೋಗಲೇ, ನೀ ಏನ್ರ ಒಳಗೆ ಕೆಲಸ ಮಾಡುತ್ತ ಹೋಗಿ ಮಾಡ್ಕೋ, ಸುಮ್ಮನೆ ಯಾಕೆ ಕದಿ ಕಟ್ಟಿ ಹೋಗ್. ಆಕಿ ಯಾಕೆ ಏನದ ವೈರಾಡಿಲ್ಲ ಕೂತ್ರ ಕುಂದಿರ್ತಾವ ಹೋಗ್.
ಯವ್ವ ನೋಡ ಕಲ್ಯಾಣವ್ವ ಹೆಂಗ್ ಮಾತಾಡ್ತಾಳ ಈಕಿ, ಎಲ್ಲ ಬಿಟ್ಟು ನನ್ನ ಮಗಳಿಗೆ ಹೋಗ ನೋಡ ಕಲ್ಯಾಣವ್ವ, ನನ್ನ ಮಗಳ ಅಂತದ್ ಏನ್ ಮಾಡಿರ್ಬೇಕು ಈಕಿಗೆ? ಈಗಿನೂ ಒಂದ್ ಹೆಣ್ಣು ಅಲ್ಲೇನ ಕಲ್ಯಾಣವ್ವ ನನ್ನ ಮಗಳಿಗೆ ಮಾತಾಡ್ತಾಳ ಈಕಿ. ಆಗಿದ್ರಂಡಿ ನನ್ನ ಮಗಳೇ ನನದ ಆಡದ ಬಾ ಅಂದ್ರ ವರ್ಷದಾಗ ಒಂದ್ಸಲ ಬಂದಾತು, ಇಲ್ಲಾಂದ್ರ ಬಿಟ್ಟಾತು. ನನ್ನ ಮಗಳಿಗೆ ಅತ್ತಾವಡ ಯವ್ವ, ಈಕಿನ ಮಾಯಿ ಮುಳ್ಳು ಮುರಿಲಿ.
ಏ ಹೋಲ್ ಬಿಡ ಅನ್ನ ಭೀಮಾಕ್ ಸಾಕು ನೋಡಪ್ಪ, ನೀ ನೀವು ಅಳ್ಕೋತ ಕುಂದ್ರತ್ತಲ್ಲ ಮನ್ಯಾಗ, ಸುಮ್ಮಾಗ ಹಿರಿ ಮನ್ಸಕ್ಕೆ ನಿಮ್ಮ ಮನ್ಯಾಗ ತೂತ್ ಕೂತ್ರೆ ಹೆಂಗ ಮನಿಗೇನ್ ಒಳ್ಳೇದಾಕತ್ತೆ ಹಂಗ ಮಾಡಿದ್ರ?
ಏನು ಒಳ್ಳೇದಾಲಿ ನೀನ ಒಳ್ಳೇದಾಲಿಕ್ ಬಿಡಲ್ತಕ ಯವ್ವ. ಇವ್ರು ನನಗೆ ಹಿಂಗೆ ಮಾತಾಡ್ತಾರ, ನನ್ನ ಮಗಳಿಗೆ ಹಿಂಗೆ ಮಾತಾಡ್ತಾರ ಅಂದ್ರೆ ದೇವ್ರಿಗೆ ಇಟ್ಟಿರ್ಲೇವು, ಇವ್ರಿಗೆ ದೇವ್ರು ಇಟ್ಟಿರ್ಲಿ, ದೇವ್ರು ನೋಡ್ಲಿ ಇವ್ರಿಗೆ.
ಹಾ ನೋಡ್ತಾನ ಹೋಗು, ಎಲ್ಲ ಗೊತ್ತೈತಿ ದೇವ್ರಿಗೇನು, ಯಾರು ಒಳ್ಳೆಯವರು ಯಾರು ಕೆಟ್ಟವ್ರು ಅಂತ ನೋಡಿನಿ. ದೇವ್ರ ಏನದ ಯಾರಿಗೆ ಹೆಂಗ್ ಮಾತು ಕೊಡ್ಬೇಕು ಹೆಂಗ್ ಬಿಡ್ಬೇಕಂತ ನೋಡ್ಕೇಸಿಂದ್ರ ಏನದ ಕೊಟ್ಟಿರ್ತಾನ ಅಂದಲೇ ನಾನು ಮಾತಾಡಕತ್ತೀನಿ ಈಗ.
ಮಾತಾಡಕಿನಿ ನೀ ಮಾತಾಡಕಿನಿ, ನನ್ನ ಮಗ ಬಂದ್ರೆ ನೀನು ಸೊಂಟ ಬುಡ್ನವ್ರು ಅವಾಗ ಗೊತ್ತಾಕದ ಆಗದ್ರಂಡಿ.
ಏ ಯಾಕ ಭೀಮಕ್ಕ ಗಪ್ಪಾಗ ಹುಡುಗ ನೋಡಲಿ, ನೀನು ಅಳದ್ ನೋಡ್ಕೇಸಿಂದ್ರ ಮುಖ ಸಣ್ಣ ಮಾಡಿ ಸುಮ್ಮಾಗ ನಿನ್ನ, ಯಾಕ ನೀ ಸಣ್ಣ ಹುಡುಗತೆ ಮಾಡ್ತೇವ?
ಹಾಂ, ಅವು ಯಾಕೆ ಅಳ್ಕೊ ಕೂತಾಳ? ಯಾಕೆ ಬೇ, ಏನೈತಿ, ಯಾಕಲತ್ತಿ?
ಯವ್ವ ಬಾರಯಪ್ಪ, ನೋಡಲ್ಲ ನೀನು ಅಂತ ಹೆಂಗೆ ಮಾತಾಡಕತ್ತಾಳ ನನಗ. ನಾ ಏನನ್ನ ಬರ್ದಿನ್ನೆಲ್ಲ ಆಕೆಗೆ ಆಗದಕ್ಕ ನೋಡಲ್ಲ ನನಗೆ ಹೆಂಗ ಅನ್ನಕತ್ತಾಳ.
ಯಾಕವ ಎದ್ರ ಸಂಬಂಧ ಅಳ್ಳಕತ್ತಿ? ಯಾರಿಗೆ ಏನಂದ್ರು, ನಿನಗೆ ಯಾರು ಏನಂದ್ರು, ನೀ ಯಾಕೆ ಅಳ್ಳಕತ್ತೀರಿ? ಈಕಿ ನೋಡಿ ಮುಖ ಹಿಂಗೆ ಮಾಡ್ಕೊಂಡಿರ್ತಾಳೆ, ಈಕಿಗೆ ಏನಾಗ್ಯದ, ಯಾರಿಗೆ ಏನಾಯ್ತು ಅಂತ ಹೇಳ್ರಿ ಹೇಳ್ರಿ. ಬರೇ ಬಾರಲ್ಲ ನೋಡಲ್ಲ ಅಂದ್ರೆ ನಾ ಯಾರ್ದತ್ ನೋಡ್ಬೇಕು?
ಅಲ್ಲೇನಾತದ ಯಪ್ಪ, ನೀನ್ ನೋಡಲ್ಲ ನನ್ನ ಬಾಯಿ ಬಂದಂಗೆ ಮಾತಾಡಕತ್ತಾಳ. ಅಲ್ಲಿ ಯಾರ ಮಾತು ಕೇಳೋ ಏನ್ ಕಲ್ಕಿ ಮಾತು ಕೇಳೋ ಗೊತ್ತಿಲ್ಲ ಯಪ್ಪ, ನೋಡಕ್ಕೆ ನನಗೆ ಹೆಂಗ್ ಬಾಯಿ ಬಂದಂಗೆ ಬೈಲಾಕತ್ತಾಳ.
ಹ್ಮ್ ನೀವೇನು ಮಾತಾಡಲಾರ್ದೆ ಮಾತಾಡ್ದೆ ನಾನು, ನೀವು ಅಂದದಕ್ಕೆ ನಾನು ಅಲ್ಲ ಅಂದಿದ್ದು. ಹ್ಞೂ ನೀವು ಅಂದಿದ್ದೆಲ್ಲ ಮುಚ್ಕೊಂಡ್ ಕುಂದ್ರಿ, ನಾ ಅಂದದ್ದಟ್ಟೆ ಹೇಳ್ರಿ.
ನೋಡಯಪ್ಪ ನೋಡು, ನಿನ್ದ್ರಿಗೆ ಹೆಂಗ್ ಮಾತಾಡ್ತಾವ ನೋಡಲ್ಲ ಆಕಿ, ನೋಡಲ್ಲ ನೋಡು ಹೆಂಗ್ ಮಾತಾಡ್ತಾವ ನೋಡು, ಅತ್ತಿನ ಮರ್ಯಾದ್ರೆ ಕಿಮ್ಮತ್ತರ ಕೊಡ್ತಾಳ ಆಕಿ ನೋಡಲ್ಲ.
ಏಯ್ ಯಾಕಲೇ ಏನಂದಿ ಬಸಿ, ಯಾಕ ಸೊಕ್ಕ ಬಂದದೇನು ಮೈಯಾಗ ಒದೇತಿ ಏನು ಜಾಸ್ತಿ ನಿನಗೆ?
ನಾ ಏನ್ ಅಂತದ ಅನ್ಬಾರ್ದು, ನನಗೆ ನೀ ಜಾಸ್ತಿ ಯಾಕ? ಮೊದಲ ತಪ್ಪ ಯಾರ್ದದ ಒಪ್ಪ ಯಾರ್ದದ ಕೇಳು, ಇಲ್ಲೇ ಕಲ್ಯಾಣ ಕೂತಾಡು, ಹಾಗೆ ಕೇಕ್ಸಿ ಮಾತಾಡು. ಸುಮ್ಮನೆ ನಿಮ್ಮ ಹೇಳತ್ತೈಸಿಂದ್ರ ಏನ್ರ ಒಂದು ಮಾತಾಡ್ಕೊತ ಕುಂದ್ರಬೇಡ ನೀನು ನನಗ.
ಅಲ್ಲೇನು ಕಲ್ಯಾಣ ಹೋಗಿ ಕೇಳ್ತಿ ಮತ್ತು ನಮ್ಮ ಅವ್ವ ಅಳ್ಳಕತ್ತ ಅಲ್ಲ, ಸುಮ್ಮ ಹೇಳಕತ್ತ ಸುಳ್ಳು ಹೇಳಕತ್ತ ಅನ್ನಾಕಿ ಆಟ ಕಣ್ಣ ನೀರು ತೆಗೆದು ಅಳ್ಳಕತ್ತ ಅಂದ್ಬಳಕ್ ನೀ ಏನೋ ಅಂದಿದಿ. ನಿನ್ನ ಸೊಕ್ಕ ನೋಡ್ ಮತ್ತ ಮೈಯನ್ ಚರ್ಮೆ ಬಿಚ್ಚ ನಿಂದು.
ಆಯ್ತಮ್ಮ, ಇಲ್ಲ ಅಯ್ಯಪ್ಪ ಹನುಮಂತ, ಹಂಗೆ ಮಾತ್ ಮಾತಿಗೆ ಬತ್ತಪ್ಪ, ಹಂಗ ಆಕಿ ಒಂದನ್ನೋದು ಆಕಿ ಅಕ್ಕ ಒಂದನ್ನೋದು ಆಯ್ತು. ಹಿಂಗಾಗಿ ಅಟ್ಟೆ ಮಾತ್ ಮಾತಿಗೆ ಜಗಳ ಹತ್ತಿದ್ ಬಿಡು. ಇದೇನ್ ದೊಡ್ಡ ಜಗಳ ಅಲ್ಲ, ಸುಮ್ನೆ ಯಾಕೆ ದೊಡ್ಡ ಮಾಡ್ಕೊಂಡು ಕುಂದಿರ್ತೀರಿ? ಹೋಲ್ ಬಿಡ ಅಯ್ಯಪ್ಪ, ಸುಮ್ನೆ ಹೆಣ್ಮಕ್ಳು ಮಾತು ಕೇಳಿ ಯಾಕೆ ಜಗಳ ಮಾಡ್ಕಿಸಿದ್ರ ನೀ ಹಿಂದಾಣಿಸೆ ಕೊರಗ್ತಿ.
ಕಲ್ಯಾಣವ, ನೀ ಯಾಕೆ ಹಿಂಗೆ ಸುಳ್ಳು ಹೇಳ್ತೀರಿ? ಕಲ್ಯಾಣವ, ನೀ ಸುಳ್ಳು ಹೇಳ್ಬೇಡ. ನೋಡ್ ಮತ್ತ ಆಕಿ ಏನದ ನಿನ್ ಮನ್ಯಾಗ ಬಂದು ಗುತ್ತು ಕುದು ಮಾಡ್ತಾ ಅಂತ ಹೇಳಿ ಆಕಿನಂತೆ ಮಾತಾಡಕತ್ತಿ ಏನ್ ಕಲ್ಯಾಣವ?
ಅಯ್ಯ ಬಂದು ಗುತ್ತು ಗುತ್ತು ಮಾತಾಡಕ ಏನ್ ಮಾತಾಡ್ತೀಯ ನೀನು? ಯಾಕ ನೀನು ತಿಳಕ್ಕೆ ಹಾಕಿಸಿದ್ರ ಹಿಂಗ್ ಮಾತಾಡೋದ? ಆಯ ಬರ್ತಾವ ಅನ್ನುವ ತನ್ನುವ ತಮ್ದು ಇಟ್ಟು ಹೇಳ್ಕೊಂಡಿರ್ತಾರ, ಇಲ್ಲ ನಾನು ಒಂದಿಟ್ಟು ಅವ್ರಿಗೆ ಹೇಳ್ಕೊಂಡಿರ್ತೀನಿ, ಅದು ಬಿಟ್ಟು ಮತ್ತೊಂದಿನ ಕುಚು ಕುಚು ಮಾತಾಡ್ತಾರ. ಯವ್ವ ನೀ ಹಿಂಗ್ ಮಾತಾಡೋದಕ್ಕೆ ಅಲ್ಲ ಮತ್ತೆ ಅವ್ರು ಮಾತಾಡೋದು. ಆಗ ಯವ್ವ ಹೋಗು.
ಯವ್ವ ಕಲ್ಯಾಣವ, ನೀನು ಹಂಗೆ ಮಾತಾಡ್ತಿಲ್ಲ ಕಲ್ಯಾಣವ ಆಕಿನಂತೆ.
ನೋಡ್ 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 ನೋಡು, ಆಕಿ ಅನ್ನಕೇನ್ರ ಅಂದಿರ್ಬೇಕು ಕಲ್ಯಾಣವಕ್ಕ. ಈಗ ಕಲ್ಯಾಣವಕ್ಕ ಮೇಲೆ ಗುಬ್ಬಿ ಹೊರ್ಸಕತ್ತಾವಳು ಹೌದಾ? ನಿಮ್ಮ ಮಾತಾಡೋ ಮಾತಾ ಇದು, ರೀತಿಯ ಇದು? ಹಿರಿ ಮನುಷ್ಯಕ್ಕೆ ಹೆಂಗಿರ್ಬೇಕು? ಜಗಳ ಆಡಕತ್ತೀರ ಬಿಡ್ಸಂತದ ಬುದ್ಧಿ ಇರ್ಬೇಕು. ಅದು ಇದು ಬಿಡ್ತಾಳ, ತಾನೇ ಕೂತು ಜಗಳ ಹಚ್ತಾಳ. ಮತ್ತೆ ಸಿಟ್ಟು ಬರೋದಿಲ್ಲ ನಮಗ? ಎರಡು ದಿನ ತಾಳಕ್ಕೆ ಲಗ್ನ ಹಾಕಿಸಿದ್ರೆ ಅಂದ ಒಂದು ಮಕ್ಕಳು ಹಡ್ದೆ ತಿರಿ ಖರೆ. ನಿಮ್ಮ ಅವ್ವ ಇನ್ನ ಬುದ್ಧಿ ಬರಲ್ತಂದ್ರ ಇನ್ನ ಯಾವಾಗ ಕಲ್ತಾಳೆ ನಿಮ್ಮವ್ವ?
ನಿನ್ನ ನಾನು ಎದುರಿಗೆ ಇಟ್ಟು ಮಾತಾಡ್ತಿ, ನಾ ಇಲ್ಲಾರ್ದಾಗ ಎಟ್ಟು ಮಾತಾಡ್ಲಕ್ಕಿಲ್ಲ ನಮ್ಮ ಮೌನಿ. ಹಾಂ, ನಿನ್ನ ಚಿಂದ ಸೊಕ್ಕ ಹೆಚ್ಚಾಗ ನಿನಗೆ ಹೆಂಗಸಿ ನೀನು ನೀನು
ಅಯ್ಯವ್ವ ಅಯ್ಯಪ್ಪ ಬಿಡ ಅಯ್ಯಪ್ಪ ಹನುಮಂತ, ನೀನ್ ಅಯ್ಯಪ್ಪ ಒಮ್ಮೆ ಬಂದು ಜಗಳಕ್ಕೆ ನಿಂತಿದ್ದಲ್ಲ, ಸರಿ ಬಿಡು, ಯಾಕೆ ಕುಡಿತೀರಿ? ಅಯ್ಯಯ್ಯ ಬಿಡ್ರಿ, ಏನ ಯಾಕ್ರಿ ಹಂಗೆ ಕುಡಿಯಕತ್ತೀರಿ? ಎದ್ರ ಸಂಬಂಧ ಹೊಡ್ಯಾತ್ತೀರಿ ಏನ? ಸರಿ ಸರಿ. ಅಯ್ಯ ಬಾರ ಸುಮ್ಮನೆ ಬಿಡಿಸ್ಕೋರ. ಅಯ್ಯವ್ವ ನನಗ ಒಬ್ಬಾಕಿ ಆಟ ಪಗಲ ಅವ್ರು ಬಿಡಿಸ್ಕೋ. ಸರ್ ಸರ್ ಹನುಮಂತ ಸರ್ ಬಿಡ ಅಯ್ಯಪ್ಪ ಬಿಡು.
ನಿನ್ನ ಬಾಳೆ ಆಗ್ಯದ ನಿಂದು. ಸರಿ, ನಿನ್ನ ತಿಂಡಿನ ಮುರಿತೀನಿ ಇವತ್ತು.
ಸರಿ ಅಣ್ಣ, ಹಿಂಗ್ಯಾಕ್ ಮಾಡ್ತೀರಿ ನೀವು? ಸರಿ ಈ ಕಡೆ ಸರ್ ನಿಂದ್ರಿ ಅಣ್ಣ. ಏನ್ರಿ ಅಣ್ಣ ನೀವು ಹಿಂಗ್ ಮಾಡಕತ್ತೀರಿ? ಸುಮ್ನೆ ಆ ಅತ್ತಿಯರ್ ಮಾತು ಕೇಳಿಸಿ ಹೊಡ್ಯಾಕತ್ತೀರಲ್ರಿ. ಮೊದಲು ತಪ್ಪ ಯಾರ್ದು ಒಪ್ಪ ಯಾರ್ದು ನೋಡಕ್ಕಾಗಲ್ಲ ಏನ್ರಿ ನಿಮ್ಗೆ? ಸರಿ ಈ ಕಡೆ ಬರ್ರಿ. ಹೊಡಿಲ್ ಬಿಡ್ರಿ ವಾ, ಹೊಡಿಲ್ ಬಿಡ್ರಿ, ಹೊಡೆದ ಅವನು ನನ್ನ ಕೈ ಕತ್ತರ್ಸ್ಕೊಳ್ ಬಿಡ್ರಿ ಅವ.
ನೋಡ್ರಿ ನೋಡ್ರಿ ಈಕಿ ಗಂಡನ ಕಿಮ್ಮತ್ತರ ಅದ. ನೋಡ್ರಿ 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 ಕಿ ಮಾತಾಡ ನೋಡ್ರಿ ಕಿ.
ನನಗೆ ಮಾತಾಡಿ ಮಾತಾಡಿ ನಿಮ್ಮವ್ವ ಬಾಯಿ ಮುಳ್ಳು ಮುರ್ಕೋತಾ, ನೀ ಏನಾದ್ರು ಹೊಡೆದ ಕೈ ಕತ್ತರ್ಸ್ಕೋ. ಹಕ್ಕ ಹಕ್ಕ ಅಂಡಿ ಅಗ್ಗದಂಡಿ ಈಕಿಗೆ ಭಾಳ ಮಾತಾಡ ಹೇಳ್ತೈತಿ. ಹೊಡಿಯಲ್ಲ ಆಕಿ, ಹೊಡಿ ಬಿಡಬೇಡ ಹೊಡಿಕಿ. ಅವು ಬಿಟ್ರಿ ಸರ್ದಿಂದ್ರಿ ಕಡೆ. ಹೇಳ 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 ಮೆಲ್ಕಸ್ ಹೇಳ ಯಾಕ ಹೇಳ. ಇವ್ ಕುರ್ದ ಹಣೆ ಬರೇ ಇದೇ ಆಯ್ತು, ಬಾರನ್ ಬರಿಕಲ್ಲ ಲಗ್ನ ಎಂದಾಗಿ ಬಂದೀವಿ ಅದೇ ಆಯ್ತು ಈಕಿದು. ಅತ್ತಿ ಅತ್ತಿಕೆ ಅತ್ತಿ. ಹ್ಞೂ ಅನ್ನವ ಅನ್ನು ಇಟ್ಟ ತಿಂತನ ಆಕಿ ಅಂದಳ. ಈಗ ನೀ ಚಾಲು ಮಾಡ್ದಲ್ಲ ಅನ್ನು, ನೀ ಇಟ್ಟ ಅಂತ ಕಿಸಿದ್ರೆ ದೊಡ್ಡಕ್ಕೆ ಆಗ್ಯಾವ. ನಾನೇ ಸಣ್ಣಕ್ಕಿದ್ದೀನಿ, ನಾನೇ ಸಣ್ಣಕ್ಕೆ ಆತೀನಿ. ಅಲ್ಲೇನ ಅನ್ನು, ನೀವು ಅನ್ನೋದೆಲ್ಲ ಅಂದ್ ಕಿಸಿ ಮಾತಾಡಿ ಕುಂದಿರ್ತೀರಿ, ಮಕ್ಳು ಬಂದ್ರೆ ನಾಟಕ ಮಾಡ್ತೀರಿ, ಇದೇ ಮಾಡ್ತೀರೇನ? ದೊಡ್ಡವರಾಗಿ ಬುದ್ಧಿಯಲ್ಲಿ ಇಟ್ಟಿರಿ ನೀವು. ಅಲ್ಲ, ಹಿರಿಯ ಮನುಷ್ಯಕ್ಕೆ ಮನೆಗೆ ಜಗಳ ಯಾರು ಆಡಕತ್ರ ಬಿಡಿಸಿ ಸಮಾಧಾನ ಮಾಡೋದಿರ್ತದ. ಅದಕ್ಕೆ ಮೊದಲು ನೀವೇ ಜಗಳ ಹಚ್ಚಿಡ್ತೀರಿ. ನಿಮಗೆ ಯಾರು ಹಿರಿಯ ಮನುಷ್ಯರತ್ ಮಾಡ್ರಿ? ಯವ್ವ ಅತ್ತಿತ್ತರ ಹೆಂಗೆ ಕರಿಬೇಕು ನೀವು ನಾವು? ಏ ಭೀಮಾಕ ಬಿಡಯವ, ನೀ ಏನಿದಿ ಮನ್ಯಾಗ ನೀನೇ ಜಗಳ ಹಚ್ಚಿಟ್ಟಂಗ ಬಿಡ ಕಡೆ. ನೀ ಏನು ಹೆಣ್ಮಗಳ ನೀನ?
ಸುಗುಣ ಏನು ಬಾರಿ ದೊಡ್ಡಕ್ಕೆಲ್ಲವ ಹೊಳ್ಳಿ ಹೊಳ್ಳಿ ಮಾತಾಡಕ. ದೊಡ್ಡವರು ಸಣ್ಣವ್ರು ನೋಡಿ ಮಾತಾಡು. ಎಟ್ಟೆ ಅಲ್ಲಿ ನಿಮಗಿನ ವಯಸ್ಸಿನ ದೊಡ್ಡವ್ರು ಇಲ್ಲ ಅವ್ರು. ಹೆಂಗೆ ಮಾತಾಡ್ಬೇಕು ಹೆಂಗೆ ಬಿಡ್ಬೇಕು ಅಂತ ಗೊತ್ತಿಲ್ಲ ನಿಮಗೆ. ಹಾಂ, ಇಡತನ ಅದಕ್ಕೆ ಬಡ್ದು ಬಿದ್ದಾವ ಆಕಿಗೆ. ನೀ ಏನದ ಕರೆಕ್ಟಾಗಿ ಮಾತಾಡ್ ನೋಡವ, ಯಾಕಂದ್ರೆ ಮಾತಾಡ್ಬೇಡ ನಮ್ಮ ಅವ್ಗ. ಆಕೆ ದೊಡ್ಡಕ್ಕೆ ಅಂದ್ರೆ ಮರ್ಯಾದೆ ಕೊಡ್ರಿ, ಕಿಮ್ಮತ್ ಕೊಡ್ರಿ ಮೊದಲ.
ಅಲ್ರಿ ಅಣ್ಣ, ನಿಮ್ಮ ಅವ್ವ ಹಿರಿ ಮನುಷ್ಯಕ್ಕೆ ಅಂತ ಹೇಳ್ತೀರಿ. ಈ ಹಿರಿ ಮನುಷ್ಯರ ಬಲ್ಯಾಕ ಇಂಥವೆಲ್ಲ ಬುದ್ಧಿ ಇರೋದು ಹೌದೇನ್ರಿ ಇದು? ಅಲ್ರಿ, ಜಗಳೆಲ್ಲ ಕೆಟ್ಟರು ಜಗಳರಿ ಅಣ್ಣ. ಆಕಿ ಒಂದೊಂದಾಳು, ಅವ್ರೊಂದೊಂದಾರು, ಅದನ್ನ ಅಲ್ಲಿಗೆ ಮುಚ್ಚಿ ಹಾಕದ್ ಬಿಟ್ಟು ಕಿಸಿಂದ್ರ ನೀವು ಬಂದ್ಗಳೇನೆ ಇಟ್ಟು ದೊಡ್ಡ ನಾಟಕ ಮಾಡಿ ನಿಮ್ಮ ಕೈಲಿ ಹೊಡ್ಸಂಥದ್ದು ಅಕ್ಕಿ ಹೊಡ್ಸಂಥದ್ದು ಏನು ಜರವತ್ತಿತ್ರಿ ನಿಮ್ಮ ಅವ್ಗ? ಬುದ್ಧಿ ಎಲ್ಲಿಟ್ಟಾರಿ ನಿಮ್ಮವರು?
ನಮ್ಮವೇನಕ್ಕೆ ಹೊಡಿಯತ್ ಹೇಳವ, ನೀ ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ. ನೀ ಭಾಳ ದೊಡ್ಡಕ್ಕೆ ಆಗಕ್ಕೂ ಹೋಗ್ಬೇಡ. ನನಗೆ ಹೇಳಿ ಕಿಸಿಂದ್ರ ನನ್ನ ಹೆಂಡತಿಗೆ ನಾ ಏನದ ಚಂದ ಮಾತಾಡೋದು ಕಲಿಯತ್ತಿ ಹಚ್ಚಿಟ್ಕಿಸಿ ದೊಡ್ಡವರು ಸಣ್ಣವರು ಅನು ಗೌರವ ಕೊಟ್ಟು ಮಾತಾಡತ್ ಹೇಳಕತ್ತೀನಿ. ಈಗ ಆಟಕ್ಕಾಗಿಲೇನೆ ಮಾತಾಡಿದ್ರ ಸಿಟ್ಟು ಬರಲ್ಲ. ಮತ್ತು ನಮ್ಮ ಎದುರಿಗೆ ನಮ್ಮ ಹೋಗಿ ಮಾತಾಡಿದ್ರೆ ನಮ್ಗೆ ಸಿಟ್ಟು ಬರೋದೇ ಅಲ್ಲ, ಹೊಡೆದೇ ಆಕೈತಿ. ಮಾತಾಡ್ಬೇಕು ಹಿರಿಯವರು ಕಿರಿಯರು ನೋಡಿ ಕಿಸಿಂದ್ರ ತಗ್ಗಿ ಬಗ್ಗಿ ಮಾತಾಡಿದ್ರೆ ಯಾರು ಅನ್ನಕ್ಕೆ ಬರ್ತಾರೆ ನಿಮ್ಗೆ?
ಓ, ಹೆಂಗ್ ಮಾತಾಡ್ತೀರಿ ಏನಾರಿ ನೀವು? ನಿಮ್ಮ ಅವ್ಗ ಅಂದ್ಗಳೇ ಇಟ್ಟು ಸಿಟ್ಟು ಬಂಸಿ ಹೊಡೆದ್ರಿ, ನಿಮ್ಮವ್ರು ನಮ್ಗೆ ಮಾತಾಡ್ತಾರಲ್ರಿ. ನಮಗೇನ್ರ ಅಂದಕರ ಯಾಕತ್ರ ಕೇಳ್ತೀರೇನ್ರಿ ನೀವು ಅದನ್ನ? ತುಂಬಾ ತಲೆ ತುಂಬು, ನನ್ನ ಮಗನಿಗೆ ಇದ್ದಿದ್ದಿಲ್ಲ ತಲೆ ತುಂಬು. ಯಾಕಂದ್ರ ತಾಯಿಗೆ ಮಗನ ವಿರುದ್ಧ ಕಟ್ಟು ಕಟ್ಟು. ನಿಮಗೂ ನೋಡ್ರಿ ಹೆಂಗ ಆಲಕತ್ತೀಗ ಮಗನಿಗೆ ಇರೋದು ಹೇಳಿದ್ರಿ ಅಡ್ಸಿಟ್ಟು ಬತ್ತು. ಮತ್ತೆ ನೀವು ನಾವು ಒಂದಂದ್ರೆ 20 ಹುಟ್ಟಿಸ್ಕೊಂಡು ಹೇಳ್ತೀರಿ ಗಂಡಸ್ ಮಕ್ಕಳ ಮುಂದೆ. ಅವ್ರು ಎಂತ ಏನು ಅಂತ ಕೇಳಾರೆ ಬಂದು ನಮ್ಗೆ ಹೊಡಿತಾರೆ ಅಂದ್ಬೇಕು, ನಮ್ಗೆ ಸಿಟ್ಟು ಬರಲ್ಲ ಏನ್ರಿ ಅತ್ತೇರಿ? ವಿಚಾರ ಮಾಡ್ರಿ ಒಂದಿಟ್ಟು, ನೀವು ದೊಡ್ಡವ್ರು ಹಾಕಿಸಿಂದ್ರ.